ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈ ತಿಂಗಳು ನವೆಂಬರ್ ತಿಂಗಳು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ನಾನು ಅದ್ರ ಬಗ್ಗೆ ನಮ್ಮ ಕರ್ನಾಟಕ ಅಂತಂತೇಳಿ ಕವನವನ್ನು ವಾಚನ ಮಾಡ್ತಾಯಿದ್ದೀನಿ. ಕನ್ನಡ ರಾಜ್ಯೋತ್ಸವ ಅಂತಂದರೆ ನಿಮಗೇನು ಹೇಳಬೇಕಾಗಿಲ್ಲ, ಎಲ್ಲ ಕಡೆಗೂ ಸಾಕಷ್ಟು ಕಾರ್ಯಕ್ರಮಗಳು, ವಿಶೇಷ ಸಭೆ ಸಮಾರಂಭಗಳು ನಡೀತಾ ಇರ್ತವೆ. ಸಾಕಷ್ಟು ವಿಷಯಗಳನ್ನು ನಮ್ಮ ಕರ್ನಾಟಕ, ನಮ್ಮ ಕನ್ನಡ ನಾಡು ಸಮೃದ್ಧ ಬೀಡು, ರಸಋಷಿಗಳ ನಾಡು ಅಂತಂತೇಳಿ ನಮಗೆಲ್ಲ ಗೊತ್ತೇ ಇದೆ. ಇಂದಿನ ಕುವೆಂಪು, ರನ್ನ, ಪಂಪ, ಕವಿ ರಾಘವಾಂಕವರು ಅನೇಕ ಈ ನಾಡಿನ ಬಗ್ಗೆ, ನಾಡಿನ ಇತಿಹಾಸದ ಬಗ್ಗೆ ಸಾಕಷ್ಟು ಪುರಾವೆಗಳನ್ನು ಬಿಟ್ಟು ಹೋಗಿದ್ದಾರೆ. ಈಗ ಅದ್ರ ಬಗ್ಗೆ ಒಂದು 4 ಕನ್ನಡ ನುಡಿಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೋಡು ನಮ್ಮ ಕನ್ನಡ ನಾಡು, ಇದು ನಮ್ಮ ರಸಋಷಿಗಳ ಬೀಡು, ಎಲ್ಲಿದ್ದರೂ ಹೇಗಿದ್ದರೂ ಸರಿಯೇ ಒಮ್ಮೆ ನೋಡು ನಮ್ಮ ಕನ್ನಡ ನಾಡನ್ನು, ಕರ್ನಾಟಕವನ್ನು ಅನ್ನುವ ಮಾತು. ರನ್ನ ಪಂಪ ರಾಘವಾಂಕವರು ಹಾಡಿ ಹೊಗಳಿದ ಚಂದದ, ರನ್ನ ಪಂಪ ರಾಘವಾಂಕವರು ಹಾಡಿ ಹೊಗಳಿದ ಚಂದದ ನಾಡು, ಕನ್ನಡ ನಾಡೆಲ್ಲ ಶ್ರೀಗಂಧದ ಬೀಡು, ಕಲೆಯಲ್ಲಿ ಮೈವೆತ್ತ ಈ ಗೂಡು. ಇದಕ್ಕೇನು ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ, ಎಲ್ಲರಿಗೂ ಅರ್ಥವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಶರಾವತಿ ತುಂಗಭದ್ರೆ ಕಾವೇರಿಯರು ಜುಳು ಜುಳು ಹರಿದು ಧುಮ್ಮಿಕ್ಕಿ ನಲಿದು ನರ್ತಿಸಿದ ನಾಡು, ಒಡಲೆಲ್ಲ ಹಸಿರಾದ ನಮ್ಮ ಕನ್ನಡ ನಾಡು. ಕನ್ನಡಾಂಬೆಯ ಸೌಂದರ್ಯದ ಸೊಬಗು, ನೆಲ ಜಲ ಭಾಷೆಗಳ ಅಂದದ ಬೆಡಗು, ನಮ್ಮ ಕರುನಾಡಿನ ಐಸಿರಿಯ ಪೆಂಪು ಪಸರಿಸಲಿ ರಾಷ್ಟ್ರದ ಉದ್ದಗಲಕ್ಕೂ. ತನು ಮನಗಳಲ್ಲಿ ಮೊಳೆಯಲಿ ಕನ್ನಡದ ಕೆಚ್ಚು, ಮನೆ ಮನಗಳಲ್ಲಿ ಕನ್ನಡತಿಯ ದೀಪ ಹಚ್ಚು, ಮಾರ್ದನಿಸಲಿ ಕನ್ನಡದ ಕೆಚ್ಚು. ಬಗ್ಗೆ ಸಾಕಷ್ಟು ವಿಷಯಗಳು ಇವೆ. ಭಾಗದಲ್ಲಿ ನಿಮಗೆ ಸಾಕಷ್ಟು ವಿಷಯಗಳನ್ನು ತಿಳಿಸ್ತೇನೆ. ಈ ಒಂದು ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ನಮ್ಮ ಭಾಷೆಗೆ 2000 ವರ್ಷಗಳಷ್ಟು ಇತಿಹಾಸ ಇರತಕ್ಕಂಥ ಭಾಷೆ, ಶಾಸ್ತ್ರೀಯ ಭಾಷೆ. ಎಲ್ಲ ಕವಿ ಪುಂಗವರು, ನಾಡಿನ ಹಿರಿಯರು ನಮ್ಮ ನೆಲ ಜಲದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಆದರೂ ಈ ಕನ್ನಡ ನಾಡು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಅನೇಕ ರನ್ನ, ಪಂಪ, ರಾಘವಾಂಕ, ಆ ಕುರುಕ್ಷೇತ್ರದ ರನ್ನನ ಗದಾಯುದ್ಧದಲ್ಲಿ ಎಷ್ಟು ಹೇಳಿ ನಾವು, ಎಷ್ಟು ಭಾಷೆ ಸೌಂದರ್ಯ ಅಲ್ಲಿದೆ ಅಂತಂತೇಳಿ ನಮಗೆ ಭಾಳ ಸಂತೋಷ ಆಗುತ್ತೆ. ಅದನ್ನು ಕೇಳ್ತಾ ಇದ್ದರೆ ಈ ಮನಗಳು, ತನು ಮನಗಳು ಮೈ ಮರೆತು ಬಿಡ್ತವೆ. ಆ ಭಾಷೆಯ ಸೌಂದರ್ಯ, ಆ ಬಳಸಿರ್ತಕ್ಕಂಥ ಅಲಂಕಾರಗಳು, ಉಪಮೇಯಗಳು, ಭಾಷೆಯ ಸೌಂದರ್ಯ, ಶಬ್ದಗಳ ಜೋಡಣೆ, ಅಬ್ಬಾ, ಅದೇನು ವರ್ಣನೆ ಅತೀತವಾಗಿ ನಮಗೆ ಕಂಡು ಬರ್ತದೆ ರನ್ನನ ಗದಾಯುದ್ಧದಲ್ಲಿ. ರಾಘವಾಂಕರು ಸಹ ಅವರ ಭಾಷೆಯ ಒಂದು ನಿಲುವು ಏನಿದೆಯಲ್ಲ, ಅದು ಬಹಳ ಮೇರು. ತುಂಗಭದ್ರೆ ಕಾವೇರಿಯರು ಜುಳು ಜುಳು ಹರಿದು ಧುಮ್ಮಿಕ್ಕು ನಲಿದು ನರ್ತಿಸಿದೆ ಈ ನಾಡಿನಲ್ಲಿ. ಗಂಗೆ, ಕಾವೇರಿ, ಅನೇಕ ನದಿಗಳು ನಮ್ಮ ಕರ್ನಾಟಕವನ್ನು ಸಾಕಿ ಸಲುತ್ತಾ ಇವೆ. ಆ ಸೊಬಗು, ನೆಲ, ಜಲ, ಭಾಷೆಗಳ ಅಂದದ ಬೆಡಗು ನಮಗೆ ಸಂತೋಷವನ್ನು, ಐಸಿರಿಯ ಒಂದು ಪೆಂಪನ್ನು ನಮ್ಮ ಈ ಭಾಷೆ ರಾಷ್ಟ್ರದ ಉದ್ದಗಲಕ್ಕೂ ನಮಗೆ ಕಲ್ಪಿಸ್ತದೆ. ನಮ್ಮ ತನುಮನಗಳಲ್ಲಿ ನಮ್ಮ ಭಾಷೆಯ ಬಗ್ಗೆ ಅಭಿಮಾನ ಮೂಡಲಿ, ಕನ್ನಡದ ಕೆಚ್ಚು ಎಲ್ಲರಲ್ಲಿ ಬೆಳೀಲಿ, ಕರ್ನಾಟಕದ ಜನತೆಯಲ್ಲಿ, ಮನೆ ಮನೆಗಳಲ್ಲಿ, ಮನೆ ಮನಗಳಲ್ಲಿ ಸಹ ಈ ಕನ್ನಡದ ಸ್ವಾಭಿಮಾನ ನಮ್ಮ ಇದರಲ್ಲಿ ಬರಲಿ ಅಂತಂತೇಳಿ, ಮಾರ್ದನಿಸಲಿ ಕನ್ನಡದ ಕೆಚ್ಚು ಅಂತಂತೇಳಿ ಈ ಮೂಲಕ ನಾನು ತಿಳ್ಕೊತೇನೆ. ನಮ್ಮ ಕದಂಬ ವಂಶದ ರಾಜ ಮಯೂರವರ್ಮ ಕನ್ನಡದ ಮೂಲ ಪುರುಷ. 5ನೇ ಶತಮಾನದಲ್ಲಿ ಸಹ ಅವರಿಗೆ ಈ ಕನ್ನಡದ ಭಾಷೆಯನ್ನು ಬಳಕೆಯಲ್ಲಿ ತಂದಿರತಕ್ಕಂಥವರು ಮಯೂರವರ್ಮನ ಕಾಲದಲ್ಲಿ, ಕದಂಬರ ಕಾಲದಲ್ಲಿ. ಕದಂಬ ವಂಶದ ರಾಜ ಮಯೂರ ವರ್ಮ ಅಂತಲೂ ನಮಗೇನೋ ಒಂದು ಅಭಿಮಾನ, ಸ್ವಾಭಿಮಾನ ನಮಗೆ ಮೂಡ್ತದದು. ಕನ್ನಡ ಅಂದರೆ ಕದಂಬ ವಂಶ, ಮಯೂರವರ್ಮ ಅಂತಂತಂತೇಳಿ. ಆ ಮಯೂರವರ್ಮನ ಸಿನಿಮಾವನ್ನು ಕನ್ನಡದ ಮೇರು ನಟ ನಮ್ಮ ಡಾಕ್ಟರ್ ರಾಜ್ಕುಮಾರ್ರವರು ಅಭಿನಯಿಸಿ ಇವತ್ತಿಗೂ ಆ ಕನ್ನಡತನವನ್ನು ಎತ್ತಿ ಹಿಡಿದು ಅದಕ್ಕೆ ಸಾರಿದ್ದಾರೆ. ಅವರ ಭಾಷೆ, ಅವರ ನಡತೆ, ಅವರ ನುಡಿ ಎಲ್ಲ ಒಂದು ಕಣ್ಮಣಿ, ಕನ್ನಡದ ಕಣ್ಮಣಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ಬಂಗಾರದ ಮನುಷ್ಯ. ಅವರ ಒಂದು ನೆನಪು ಮಾಡಿಕೊಳ್ಳುತ್ತಾ ಇವತ್ತಿನ ಒಂದು ಭಾಗವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮುಖ್ಯವಾಗಿ ನಾಲ್ಕು ಜನಕ್ಕೆ ತಿಳಿಸಿ.